ಶ್ರೀ ಹರೇ ಶ್ರೀ ಹರೇ ಹರಿ ಹರಿ ನಿನ್ನಯ ಧ್ಯಾನವನ್ನು ಹರಿ ಭಕ್ತಿಯಿಂದಲೇ ಮಾಡುವೆನು. ಹರಿ ಹರಿ ನಿನ್ನಯ ಧ್ಯಾನವನ್ನು ಹರಿ ಭಕ್ತಿಯಿಂದಲೇ ಮಾಡುವೆನು.
ಹರೇ
ಮಕರಿಗೆ ಸಿಲುಕಿದ ಕರೆಯನ್ನು ಹರಿ ಚಕ್ರದಿಂದಲೇ ಹತಿಸಿದೆಯನ್ನು.
ಹೌದಾ?
ಮಕರಿಗೆ ಸಿಲುಕಿದ ಕರೆಯನ್ನು ಹರಿ ಚಕ್ರದಿಂದಲೇ ಹತಿಸಿದೆಯನ್ನು. ನಿನ್ನ ಧ್ಯಾನವಾಗೈಯುವೆನು ವರನಿರುತ್ತದೆ ಭಜಿಸುವೆ ನಾನಿನ್ನು. ನಿನ್ನ ಧ್ಯಾನವಾಗೈಯುವೆನು ವರನಿರುತ್ತದೆ ಭಜಿಸುವೆ ನಾನಿನ್ನು. ಭಕ್ತರ ರಕ್ಷಕ ನೀನೆನ್ನು ವರೆ ದುಷ್ಟರ ಶಿಕ್ಷೆಯ ಮಾಡಿ. ಭಕ್ತರ ರಕ್ಷಕ ನೀನೆನ್ನು ವರೆ ದುಷ್ಟರ ಶಿಕ್ಷೆಯ ಮಾಡಿ. ಹರಿ ಹರಿ ನಿನ್ನಯ ಧ್ಯಾನವನ್ನು ಹರಿ ಭಕ್ತಿಯಿಂದಲೇ ಮಾಡುವೆನು. ಭಕ್ತಿಯಿಂದಲೇ ಮಾಡುವೆನು.
Hello hello hello.
ಮನ್ನವ ಗುಡಿ ಗುಡಿ ಎಂಬವರ ಸಿಡಿಲದ ಧ್ವನಿಯ ಮುಗೈಯುತ್ತ ದೃಢತರ ಮಹಾನ್ಮಹಿಮನಾಗಿ ಹದಿನಾಲ್ಕು ಲೋಕಾಂಗಳ ಭದ್ರ ಕುದಮನನ್ನಾಗಿ ಗರ್ಭದೊಳಡಗಿಸಿ ಸಂರಕ್ಷಿಸುವ ಆ ಶ್ರೀಹರಿಪಾದ ಸ್ಮರಣೆಯ ಮಾಡುತ್ತಾ ಕಾಲವಂ ಕಳೆಯುತ್ತಾ ಭಕ್ತ ಶ್ರೇಷ್ಠನೆಂದೆನಿಸಿದ.
ದೇವ, ಹ ಹ ಹ ದೇವ,
ಎಲ ಮನ್ನವ ಎನ್ನಂದಾರೆಂದು ಕೇಳುವ ಜಡಮತಿ ನೀನುದಾರು, ನಿನ್ನ ನಾಮಾಂಕಿತವೇನು ಕಿಂಕರ ರಿಪುಕುಲ ಭಯಂಕರ.
ಓಹೋ ದೇವ, ನಾವು ಯಾರೆಂದು ಕೇಳಿದೀಯಾ?
ಮಠ ಮಠಾಧೀಶಗಳ ಕಟ್ಟಲಿಕ್ಕೆ ನಾನೇನು ಶಿವಕುಮಾರ ಸ್ವಾಮೀಜಿಯಲ್ಲ, ಸಂಗೀತ ಪಾಠ ಹೇಳಿಕೊಡುವುದಕ್ಕೆ ನಾನೇನು ಪುಟ್ಟರಾಜ ಗುರುಗಳಲ್ಲ, ಯಾರಿಗೆ ಕಾಣದಂತೆ ದಾನ ಧರ್ಮ ಮಾಡಲಿಕ್ಕೆ ನಾನೇನು ಪುನೀತ ರಾಜಕುಮಾರನಲ್ಲ. ಅಂತವರಿಗೆ ಭಕ್ತನಾಗಿ ಬಂದಿರುವ ರುದ್ರಪಾದ ಕಂದ ರಾಮಣ್ಣ ಸಾರಥಿ ನಾನಲ್ಲವೇನ ದೇವ? ಹೇಳಿಕೊಂಡು ಬರಬೇಕು ತಮ್ಮ ನಮಂಗಿದವ.
ಎಲಾ ಸಾರಥಿ, ನಾವುದಾರೆಂದರೆ ದಿಗ್ಧರಣಿಯೋಳು ಮಂಡಲಾಧಿಪತಿಗಳ ಕಡೆಯಿಂದ ಶ್ರೇಷ್ಠನೆಂದು ಮೆರೆಯುವ ಹಸಿರು ಕುಲ ಗ್ರಹಗಣ್ಯ.
ಹೌದಾರು ಸ್ವಾಮಿ. ಹ ದೇವ,
ಎಲಾ ಸಾರಥಿ, ಚಂಡ ಪ್ರಚಂಡ ಹರ್ತಿ ಮೀರಿ ಮಾರ್ತಾಂಡ ಹಿರಣ್ಯಪುರ ದೊರೆಯನಾರ ಹಿರಣ್ಯಕ ಶಾಪನ ಪುತ್ರ ಸದಮಲ ಚರಿತ್ರ.
ಭಲ ದೇವ,
ಎಲಾ ಸಾರಥಿ, ಯುವ ಮಹಾರಾಜನಾದ ಪ್ರಹ್ಲಾದ ಕುಮಾರನೆಂದು ತಿಳಿಯಲಾ ಸಾರಥಿ, ಅತಿ ಜಾಗೃತಿ.
ಓಹೋ ದೇವ, ವೀರ ಮಹಾಪ್ರಹ್ಲಾದ ಕುಮಾರರು ತಾವಾದರೆ ಇಂದು ಅಂದವಾದ ಸಭಾಂತರಕ್ಕೆ ಬಂದ ಕಾಲವೇನ ದೇವ ಮಹಾನ್ ಬಾಬಾ.
ಎಲಾ ಸಾರಥಿ, ಈ ಅಂದವಾದ ಸಭಾಮಂಟಪಕ್ಕೆ ಬಂದ ಹಂದವೇನೆಂದರೆ ಈ ಗುರುಕುಲದಲ್ಲಿ ವಿದ್ಯಾಭ್ಯಾಸವು ಚೆನ್ನಾಗಿ ನಡೆಯುತ್ತಿರುವುದು.
ಭೂಪತಿ, ಅದೇನು ದೇವ?
ಅಹೋ ಎಲಾ ಸಾರಥಿ, ಈ ಹಂದವಾದ ಸಭಾಮಂಟಪಕ್ಕೆ ಬಂದ ಹಂದವೇನೆಂದರೆ ಈ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುವುದಕ್ಕೆ ಈ ಸಭಾಮಂಟಪಕ್ಕೆ ಬರಣವಾಯಿತು.
ದೇವ, ಅದೇನು ದೇವ?
ಕಂಡಿಯ ಸಾರಥಿ, ತಿಳಿಯಿತು ನಮೋ ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ನಮೋ ನಮೋ ದೇವ.
ಐಶ್ವರ್ಯ ಮತ್ತು ಮೇಲಕ್ಕಿರ ಪುತ್ರ ಕೋಮಲ ಗಾತ್ರ
ಅಹೋ ಜಗದ ವಿಖ್ಯಾಂತನಾದ ಜನಕ, ಅತ್ಯಂತ ಸಡಗರದಿಂದ ಎನ್ನಮ್ಮನ ಮಂದಿರಕ್ಕೆ ಕರೆಸಿದ ಕಾರಣವೇನು ತಂದೆ?
ಕುಮಾರ,
ಬೇಡು ಎನ್ನ ಮುಂದೆ.
ಆಹೋ ಎನ್ನ ಮುದ್ದು ಮೋಹಾದ ಯುವರಾಜನಾದ ಪ್ರಹ್ಲಾದ ಕುಮಾರನೇ, ಹೋಗಿತ್ತವ ಎನ್ನ ಎಲ್ಲ ತೊಡೆ ಮೇಲೆ ಕುಳಿತುಕೋ. ಕುಮಾರ, ಗುರುಕುಲದಲ್ಲಿ ವಿದ್ಯೆವು ಹೇಗೆ ನಡೀತಿರುವುದು?
ಚೆನ್ನಾಗಿ ನಡೆಯುತ್ತಿರುವುದು ತಂದೆ,
ಸರಿಯಾಗಿ ನಿನಗೆ ವೇದಕ್ಷೇಮವು ವಿಚಾರಿಸಿಕೊಳ್ಳುವರೇ ಇಲ್ಲವೇ?
ಚೆನ್ನಾಗಿ ನಡೆಯುತ್ತಿರುವುದು ಅಪ್ಪಯ್ಯ.
ಅಲ್ಲಿ ನಿನಗೆ ಯಾವ ತೊಂದರೆ ಇಲ್ಲದಂತೆ ಕ್ಷೇಮದಿಂದಿರುವಿಯಾ?
ನನಗೆ ಯಾವ ತೊಂದರೆ ಇರುವುದಿಲ್ಲ ತಂದೆ.
ಚೆನ್ನಾಗಿ ಬೇಡ ಕುಮಾರ, ಗುರುಕುಲ ನಡೆದ ವಿಚಾರ.
ಅಹೋ ಜನಕ,
ಅಹೋ ಮಗನೇ,
ಗುರುಕುಲದಲ್ಲಿ ವಿದ್ಯಾಭ್ಯಾಸವು ಸಕಲ ಕಾರ್ಯಕ್ಕೆ ಸರಿಯಾಗಿ ನಡೆಯುತ್ತಿರುವುದು.
ಬಲ ಓ ಜನಕ ಪುತ್ರ,
ಅಹೋ ಅಪ್ಪಯ್ಯ, ಎಲ್ಲ ದನುಜ ಕುಲ ಬಾಲಕರು ಚೆನ್ನಾಗಿ ಇರುವರು.
ಹಾ
ಭೋಜನ, ಹಣ್ಣು ಪದಾರ್ಥಗಳನ್ನು ಸರಿಯಾದ ಸಮಯಕ್ಕೆ ಒದಗಿಸಿಕೊಡುವವರು.
ಹಾ ಓ ಪುತ್ರ,
ಭೋಜನಕ, ನಾವೆಲ್ಲ ಕ್ಷೇಮದಿಂದಿರುವವು ಕಂಡಿಯ ಅಪ್ಪಯ್ಯ, ಇದೇ ಎನ್ನೆಯ ಕಾರ್ಯ.
ಆಹೋ ಗಗನದ ಬೆಳಗುವ ದಿನಮಣಿಯಂತೆ ರಚಿಸುವ ದಾನ ಗುಣ ಚೂಡಾಮಣಿ ಚಿನ್ನದ ಕಣೆ.
ಅಹೋ ಜನಕ,
ಗುರುಕುಲ ಸಮಸ್ಥಾನದಲ್ಲಿ ಯಾವ ಯಾವ ಯುದ್ಧ ನಡೆಯುತ್ತಿರುವರು?
ಚೆನ್ನಾಗಿ ನಡೆಯುತ್ತಿರುವುದು ತಂದೆ?
ಎಲ್ಲಾರು ಎನ್ನ ದಾನಂ ಗೈತ್ರವರೇ, ಅದನ್ನ ವಿಸ್ತಾರವಾಗಿ ಪುಸ್ತರಿಸು ಕುಮಾರ, ಬೇಗನೆ ತಿಳಿಸು ಅಲ್ಲ ವಿಚಾರ.
ಅಹೋ ಅಪ್ಪಯ್ಯ, ಹಾಗಾದ್ರೆ ಹೇಳುವನು ಕೇಳು.
ಅದೇನು ಚೆನ್ನಾಗಿ ಮಗನೇ?
ಗುರುಕುಲದ ಅಧ್ಯಾತ್ಮ ಸಿದ್ಧಾಂತವ ಪ್ರತಿನಿತ್ಯ ಪಾಲಿಸುವೆ ಹರಿನಾಮವ. ಗುರುಕುಲದ ಅಧ್ಯಾತ್ಮ ಸಿದ್ಧಾಂತವ ಪ್ರತಿನಿತ್ಯ ಪಾಲಿಸುವೆ ಹರಿನಾಮವ. ಗುರು ಶರಣರೋ ಮಹಾದೈನ್ಯರೋ ನಾರಾಯಣ ಎಂದೆನ್ನುವರೋ. ಜನಕ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಕುಮಾರ?
ಗುರು ಶರಣರೋ ಮಹಾದೈನ್ಯರೋ ನಾರಾಯಣ ಎಂದೆನ್ನುವರು. ಗುರುಕುಲದ ಅಧ್ಯಾತ್ಮ ಸಿದ್ಧಾಂತವ ಪ್ರತಿನಿತ್ಯ ಪಾಲಿಸುವೆ ಹರಿನಾಮವ. ಅಪ್ಪಯ್ಯ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಕುಮಾರ?
ಓ ಮೂಲಧಾರನೋ ಬಾಂಧವನೋ, ಓ ಮೂಲಧಾರನೋ ಬಾಂಧವನೋ, ಕಾಲ ಕಾಲಕ್ಕೆ ಶೇಷ ಪುರುಷನ. ಜನಕ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಮಗನೇ?
ಕಾಲ ಕಾಲಕ್ಕೆ ಶೇಷ ಪುರುಷನ. ಗುರು ಹೇಳಿದ ಬೋಧವನ ಕಲಿವೆನು. ಗುರುಕುಲದ ಗುರುಕುಲದ ಅಧ್ಯಾತ್ಮ ಸಿದ್ಧಾಂತವ ಪ್ರತಿನಿತ್ಯ ಪಾಲಿಸುವೆ ಹರಿನಾಮವ. ಅಹೋ ಧರಣೀಷ್ಠನಾದ ತಂದೆ, ಗುರುಕುಲದಲ್ಲಿ ನಡೆಯುವ ವಿದ್ಯಾಭ್ಯಾಸವೇನೆಂದರೆ ನಾರಾಯಣ ಧ್ಯಾನ, ಹರಿನಾಮ ಸ್ಮರಣೆ, ಹರಿಯೇ ಸಕಲ ಸೌಹೋತ್ತಮನು, ಹರಿಯೇ ಈ ಜಗಕ್ಕೆ ಮೂಲಧಾರನು.
ಅಹೋ ಕುಮಾರ, ಅದೇನು ಕುಮಾರ? ವಾಲ ಹಾ ಹಾ ರಾಜ ಕುಮಾರ,
ಅಹೋ ಅಪ್ಪಯ್ಯ ಸರ್ವೇಶ್ವರನು ನಾರಾಯಣನೇ ಸತ್ಯ ನಿತ್ಯ, ನಾವೆಲ್ಲ ಕಿಂಕಿರರು ನೇಮಿತ್ಯ ಮಾತ್ರರು.
ಹಾ ಕುಮಾರ,
ಅಹೋ ಅಪ್ಪಯ್ಯ ಅವನು ಕಾಲ ಕಾಲಾದಿ ಶ್ರೇಷ್ಠಾದಿ ಪುರುಷನು.
ಹಾ
ಇದೇ ನಾನು ಕಲಿತ ವಿದ್ಯಾಭ್ಯಾಸವು ತಂದೆ, ಬೇರೇನು ಕಾಣೆನೋ ಎನ್ನ ಮುಂದೆ.
ಏಲೇ ಕುಲ ತುಲಗೆಯಾದ ಕುಮಾರನೇ,
ಅಹೋ ಜನಕ,
ನಿಮ್ಮ ತಂದ ಚಿಕ್ಕಪ್ಪನ ಕೊಂದಪದ ಪಕ್ಷಪಾತಿಯು ಏನು?
ಹೌದು ಜನಕ.
ಏನು ಸಾಧು ಸಂತನಿಲ್ಲ. ಅವನ ನಾಮವು ಇನ್ನೊಮ್ಮೆ ನುಡಿದರೆ ಇನ್ನೊಮ್ಮೆ ಜೀವಿತ ಮಾಡೋದು ಮೂರ್ಖ ಮಾಡಿದ್ರು ಎನ್ನೋ ತರ್ಕ.
ಅಪ್ಪಯ್ಯ, ಇದು ಅಲ್ಲದ ಮತ್ತೆ ಹೇಳುವನು ಕೇಳು.
ಅದು ಎಂತ ನಾಯಿ ಕುಮಾರ?
ಜಡದೆ ಹವುನಾಸರ ಆತ್ಮದೊತ್ತೆ ಪರಾತ್ಪರ ನಮ್ಮ ದೇಹ ನಾಶಕರ ಮನದಲ್ಲೇ ತಿಳಿಪೋರ, ನಮ್ಮ ದೇಹ ನಾಶಕರ ಮನದಲ್ಲೇ ತಿಳಿಪೋರ. ಜನಕ ಚೆನ್ನಾಗಿ ಕೇಳು.
ಅದೇನು ನಾಯಿ ಮಗನೇ?
ಜಡದೇಹವು ಅಪ್ಪಯ್ಯ
ಪುತ್ರ,
ಚೆನ್ನಾಗಿ ಹೇಳು ಜನಕ.
ನನ್ನ ನಾಯಿನ ಮಗನೇ,
ಜಡದೇಹವು ನಾಸ್ವರ ಆತ್ಮತೃಪ್ತಿ ಪರಾತ್ಪರ ನಮ್ಮ ದೇಹ ನಾಶಕರ ಮನದಲ್ಲಿ ತಿಳಿಪೋರ, ನಮ್ಮ ದೇಹ ನಾಶಕರ ಮನದಲ್ಲಿ. ಅಪ್ಪಯ್ಯ ಚೆನ್ನಾಗಿ ಕೇಳು.
ಅದೇನು ನಾಯಕ ಕುಮಾರ?
ಅಗ್ನಿದೇವ ರೆಡಿ ಇರ್ಬೇಕು.
ಜನನ ಮರಣ ಚಾಕದಂತೆ ಬಂದು ಹೋದವು ಇಲ್ಲಿ ಶಾಶ್ವತವು ಯಾರಲ್ಲಿ ಉಳಿಯಲಾರವೋ. ಜನಕ ಚೆನ್ನಾಗಿ ಕೇಳ. ಜನನ ಮರಣ ಚಾಕದಂತೆ ಬಂದು ಹೋದವು ಇಲ್ಲಿ, ಶಾಶ್ವತವು ಯಾರಲ್ಲಿ ಉಳಿಯಲಾರವು. ಈ ನನ್ನಂತೆ ಮಾತನಾಡುವುದು ಒಳ್ಳೆಯದಲ್ಲವೋ? ಈ ನನ್ನಂತೆ ಮಾತನಾಡುವುದು ಒಳ್ಳೆಯದಲ್ಲವೋ? ಜಡದೇಹವು ನಾಶ್ವರ, ಆತ್ಮತೃಪ್ತಿ ಪರಾತ್ಪರ, ನಮ್ಮ ದೇಹ ನಾಶಕರ, ಮನದಲ್ಲೇ ತಿಳಿಪೂರ. ನಮ್ಮ ದೇಹ ನಾಶಕರ, ಮನದಲ್ಲೇ ತಿಳಿಪೂರ. ಅಹೋ ಧರಣೀಶನಾದ ತಂದೆ
ಕುಮಾರ,
ಅಹೋ ಅಪ್ಪಯ್ಯ,
ಓ ಕುಮಾರ,
ಗುರುಕುಲದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸವು ನಡೆಯುತ್ತಿರುವುದು.
ಆಲ ಕುಮಾರ,
ಅಹೋ ಜನಕ, ನೀನು ಅಜ್ಞಾನನಂತೆ ಗಚ್ಚಿಸುವುದಕ್ಕೆ ನೀನ್ಯಾರು, ಅವನ್ಯಾರು?
ಆಲ ಓ ಕುಮಾರ,
ಅಹೋ ಅಪ್ಪಯ್ಯ, ಹೆಣ್ಣರು ಮಕ್ಕಳು ಬಂಧು ಬಾಂಧವರ ನೇಮಿತ್ಯ ಮಾತ್ರರು.
ಹಾ ಓ ಮಗನೇ,
ಅಹೋ ಜನಕ, ಆತ್ಮಗಳು ಎಂದಿಗೂ ನಾಶವಾಗುವುದಿಲ್ಲ, ದೇಹಗಳು ಮಾತ್ರ ನಾಶವಾಗುತ್ತಿರು.
ಹಾ ಆಲ
ಅಹೋ ಅಪ್ಪಯ್ಯ,
ಓ ಕುಮಾರ,
ಆತ್ಮಗಳು ಹೊಸ ದೇಹವನ್ನು ಧರಿಸುತ್ತಾ ಜನನ ಮರಣ ತಿರುಗುಣಿಯಲ್ಲಿ ತಿರುಗಾಡುವವು.
ಹಾ ಓ ಕುಮಾರ,
ಅಹೋ ಅಪ್ಪಯ್ಯ, ನೀನು ನಾಶ್ವಾನಾದ ವರ್ಣ ದೇಹಕ್ಕಾಗಿ ನೀನು ಅಜ್ಞಾನನಂತೆ ಮಾತನಾಡುವುದು ಒಳ್ಳೆಯದಲ್ಲ.
ಅದು ಎದಕ್ಕೂ ಕುಮಾರ?
ಕಂಡಿಯ ಮಂಡಲಾಧೀಶನೇ ತಿಳಿದು ನೋಡುವ ಆಲೋಚನೆ.
ಎಲೈ ಬಡಬಾಲಕನೇ,
ಅಹೋ ಜನಕ,
ಎಲ್ಲ ಉದರ ಧರಿಸಿ ಎನಗೆ ನೀತಿ ಶಾಸನ ಹೇಳುವಿಯ?
ಇಲ್ಲಂದವರ್ಯಾರು ಜನಕ?
ಎಲೈ ಪಿತ್ತದೋಗಿ, ನಾನು ಈ ಭೂಮಿ ಮೇಲೆ ಮೊದಲ ಕಂಡ ಮೇಲೆ ನೀನು ಕಂಡಿದ್ದು.
ಅಹೋ ಅಪ್ಪಯ್ಯ, ಹೌದು ಅಪ್ಪಯ್ಯ.
ಆ ಪುಂಡರೀಕದ ಕೊಂಡಾಡಿದರೆ ನಿನ್ನ ಕರೆದು ಮೂರ್ಖ ಮಾಡದಿರುವ ಎನ್ನುವ ತರ್ಕ.